ಪಟ್ಟಣ ಪಂಚಾಯತಿಯ ಇವತ್ತು ಏನು ಪೋಲಿಂಗ್ ಆಗ್ತಾದೆ, ತುಂಬ ನಮ್ಮೆಲ್ಲ ಕಾರ್ಯಕರ್ತರು ಹದಿನೇಳು ವಾರ್ಡ್ಗಳಲ್ಲಿ ಅತ್ಯಂತ ಉತ್ಸಾಹಭರಿತವಾಗಿ, ಯಾಕಂದರೆ ಮೊದಲನೇದಾಗಿ ಇದು ಪಟ್ಟಣ ಪಂಚಾಯತಿ ಘೋಷಣೆಯಾಗಿ ತುಂಬಾ ಚೆನ್ನಾಗಿ ಮತ ಆಗ್ತಾಯಿದೆ. J D S B J P ಪಕ್ಷಗಳ ಹುರಿಯಾಳುಗಳು ಇವತ್ತು ತುಂಬ ಚೆನ್ನಾಗಿ ಉತ್ಸಾಹದಲ್ಲಿ ಇದ್ದಿದ್ದೇ ಕಂಡು ಬಂತು. ಸುಮಾರು ನಾನು ಈಗಾಗಲೇ ಹದಿನೇಳು ಬೂತ್ ವಿಸಿಟ್ ಮಾಡಿದ್ದೀನಿ, ತುಂಬ ಇದೆ. ನಾವು ಈ ಬಾರಿ ಒಂದು ಹನ್ನೆರಡರಿಂದ ಹದಿನಾಲ್ಕು ಗೆಲ್ಲೋದ್ರಲ್ಲಿ ಸಂಶಯ ಏನಿಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ವೇಮಗಲ್ ಕುರುಗಲ್ ಪಂಚಾಯತಿ ಈ ಸತಿ B J P J D S ಆಗೋದ್ರಲ್ಲಿ ಅನುಮಾನ ಇಲ್ಲ. ಅಷ್ಟು ಉತ್ಸಾಹದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು, ಇದು ಕುರುಬರಳ್ಳಿ ಇದು ಒಂದು ಬೂತಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಏನು ಇವತ್ತು ಕಾಂಗ್ರೆಸ್ ಅವರು ನಮ್ಮ ಅಭ್ಯರ್ಥಿಗಳ ಮೇಲೆ ನಮ್ಮ ಮೇಲೆ ತುಂಬಾನೇ ಆರೋಪಗಳು ಮಾಡಿಕೊಂಡು ಇಲ್ಲಿ ಸಲ್ಲದೆಲ್ಲ ಮಾಡ್ಕೊಂಡು ಬಂದ್ರು, ಆದ್ರೆ ಆಗ್ಲಿಲ್ಲ. ಎಂಟೇರು ಎಂಟೇರ್ ಎಲೆಕ್ಷನ್ ಇದನ್ನೇ ಅವರು ಎಂಡ್ ಔಟ್ ತಗೊಂಡು ಇವತ್ತು ಎಲೆಕ್ಷನ್ ಮಾಡ್ತಾ ಇರೋದು ನೋಡ್ಬೇಕು. ಆರ್ಜಿನಹಳ್ಳಿಯಲ್ಲಿ ಕೋಲಾರಿಂದ ಕೌನ್ಸಿಲರ್ಸ್ ಕರೆಸ್ಬಿಟ್ಟು ಎಲ್ಲರಿಗೂ ಐದೈದು ಸಾವಿರ ದುಡ್ಡು ಕೊಡ್ತಾ ಇದ್ದಾರೆ ಏಕಾಏಕಿ. ಅದನ್ನ ಯಾರು ಕೇಳೋರೇ ಇಲ್ಲ. ನಮ್ಮ ನಾಯಕರು ಓಡಾಡಬಾರ್ದು ಅಂತ ಎಲೆಕ್ಷನ್ ಕಮಿಷನ್ ಆದೇಶ ಮಾಡ್ತಾರೆ. ಎಷ್ಟು ಸಮಂಜಸ ಅಂತ. ಆದ್ರೆ ಕೂಡ ಯಾವುದೇ ಸಂಶಯ ಬೇಡ. ಏನಂದ್ರೆ ಇವತ್ತು ಎಂಟೈರ್ ಎಲೆಕ್ಷನ್ ಕಮಿಷನ್ ಜಿಲ್ಲಾಡಳಿತ ಕಾಂಗ್ರೆಸ್ ಪರವಾಗಿ, ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲ ಅಂದ್ರೇನು ಕಾಂಗ್ರೆಸ್ ಏಜೆಂಟ್ಗಳಾಗಿ ಎಲೆಕ್ಷನ್ ಕಮಿಷನ್ ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇರೋದು ಶೋಚನೀಯ ಇದು. ಕಾಂಗ್ರೆಸ್ ಎಷ್ಟು ಅಧಿಕಾರನ ದುರ್ಬಳಕೆ ಮಾಡುತ್ತೆ ಅಂತ ಇಲ್ಲಿ ಏನು M L C M L A ದುರ್ಬಳಕೆ ಮಾಡಿದಾರಂದ್ರೆ ಇಲ್ಲಿ ಪ್ರತಿ ಜನನ್ ಕೇಳ್ತಾರೆ ಹೇಳ್ತಾರೆ ಅಷ್ಟೊಂದು ದುರ್ಬಳಕೆ ಎಲ್ಲ ಇವಾಗ ಓಪನ್ ಆಗಿ ಐದೈದು ಸಾವಿರ ಕೊಡ್ತಾ ಇದಾರೆ ಆರ್ಜನಹಳ್ಳಿಯಲ್ಲಿ. ಒಬ್ಬ ನಮ್ಮ ಏನು ಚನ್ನಕೃಷ್ಣಪ್ಪ ಹ್ಯಾಂಡಿಕ್ಯಾಪ್ ತುಂಬಾ ಅತ್ಯಂತ ಸರಳ ಸಜ್ಜನಿಕೆ ವ್ಯಕ್ತಿ, ಎಲ್ಲಾ ಕೆಲಸಗಳು ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದ. ಆ ತರ ವ್ಯಕ್ತಿ ವಿರುದ್ಧ ಈಗ ಬಂದು ಕೋಲಾರದ ಎಲ್ಲಾ ಮುಸ್ಲಿಂ ಕೌನ್ಸಿಲರ್ನ ಬಳಸ್ಕೊಂಡು ಅಲ್ಲಿ ದುಡ್ಡು ಹಂಚ್ತಾ ಇದ್ದಾರೆ. ಅದನ್ನ ಆರೋಪ ಮಾಡಿದ್ರೆ ಅದಕ್ಕೆ ಉತ್ತರ ಇಲ್ಲ, ಜಿಲ್ಲಾಡಳಿತ ಇಲ್ಲ, ಎಲೆಕ್ಷನ್ ಕಮಿಷನ್ ಇಲ್ಲ, ಪೊಲೀಸ್ ಇಲಾಖೆಯಿಂದನೂ ಇಲ್ಲ. ಆ ಕಾರಣಕ್ಕೆ ಆದ್ರೂ ಕೂಡ ಇದ್ರ ಮಧ್ಯೆ ಏನು ವೇಮಗಲ್ ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಆಗ್ಬೇಕಂತ ಇಲ್ಲಿ ಸ್ಥಳೀಯರೆಲ್ಲ ನಿರ್ಧಾರ ಮಾಡಿ, ಈ ಯಾಕಂದ್ರೆ ಸುಮಾರು ಏಳೆಂಟು ವರ್ಷಗಳಿಂದ ಏನು ಕೆಲಸ ಆಗಿಲ್ಲ ಇಲ್ಲಿ. ಹಿಂದೆ ಏನು ಬೈರೇಗೌಡರ ಕಾಲದಲ್ಲಿ ಏನು ಅಭಿವೃದ್ಧಿ ಆಗಿತ್ತು, ಅದಾದ್ಮೇಲೆ ವರ್ತೂರ್ ಪ್ರಕಾಶ್ ಅವರು ಏನು ಅಭಿವೃದ್ಧಿ ಮಾಡಿದ್ರು, ಅದು ಬಿಟ್ಟರೆ ಏನು ಒಂದು ಪೈಸಾ ಅಭಿವೃದ್ಧಿ ಆಗಿಲ್ಲ. ಆ ಕಾರಣಕ್ಕೆ ಎಲ್ಲರೂ ಈ ಸತಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಗಳನ್ನ ಗೆಲ್ಸ ಮಟ್ಟದಲ್ಲಿ ದಾಪುಗಾಲು ಹಾಕಿದ್ದಾರೆ ಏನು ಮತ ಬಾಂಧವರು. ಆ ಕಾರಣಕ್ಕೆ ಈ ಸತಿ ನಾವು ಗೆಲ್ತೀವಿ. ಅತ್ಯಂತ ಯಶಸ್ವಿಯಾಗಿ ಹನ್ನೆರಡರಿಂದ ಹದಿನಾಲ್ಕು ಜಯಗಳಿಸೋ ಮುಖಾಂತರ ಈ ಸತಿ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ನಾವು ಕೈ ಹಿಡಿತೀರಿ, ಬಿಜೆಪಿ ಜೆಡಿಎಸ್ ಧ್ವಜ ಹಾಕ್ತೀವಿ.
ಅವ್ರಿಗೆ ಬಲ ತುಂಬ ಕಾರ್ಯ ಮಾಡಿದ್ದೀರಾ ಇಲ್ವಾ ಅಂತ.
ನಾನೇ ಹೋಗಿದ್ದೆ. ನಮ್ಮ ಶಬೀರ್ ಅನ್ನೋ ನಮ್ಗೆ ಏಟು ಅವ್ರಿಗೆ ಏನೋ ಒಬ್ಬಟ್ಟು ಅಂತ ಏನೋ ನಮ್ಗೆ ಘೋಷಣೆ ಆಗ್ದ, ನಮ್ಗೆ ಒಂಥರ ಇದಾಯ್ತು, ಒಂಥರ ಅವನ ಮೇಲೆ ಇದಾಯ್ತು, ಏನಪ್ಪಾ ಇಂಥ ಆಯ್ತಾ ಹೊಡೆದು ಯಾರು ಕಾಂಗ್ರೆಸ್ ಅವ್ರಿಗೆ ಲೀಲಾ ಜಾಲವಾಗಿ ದುಡ್ಡು ಹಂಚಕ್ ಬಿಟ್ಟು ಇವರು ಎಲ್ಲ ಓಟ್ ಕೇಳಕ್ ಹೋಗಿ ಕೇಳಿದ್ರೆ ಇವ್ರಿಗೆ ಹೊಡೆದಿದ್ದಾರೆ ಏನೋ ಲಾಠಿಯಲ್ಲಿ ಶಬೀರ್ ಅನ್ನೋ ಒಬ್ಬ ವ್ಯಕ್ತಿನ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾ ಇದ್ರ, ಅವ್ರಿಗೆ ಒಬ್ಬಟ್ಟು ಕೊಡ್ತೀನಿ, ನಮ್ಗೆ ಲಾಠಿ ಏಟು ಕೊಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ನಾನು ಕೇಳಿದೆ ಹೊರಡ್ನ, ನಾನು ತುಂಬಾ ನೋವಾಯ್ತು. ಹೋಗಿ ಅವ್ರಿಗೆ ಅವ್ನ ನಂಬರ್ ತಗೊಂಡು ಫೋನ್ ಮಾಡಿ ಈಗ ಅಲ್ಲಿ ಅಲ್ಲೇ ಹೋಗಿ ಅವನ ಹತ್ರ ಮಾತಾಡ್ಕೊಂಡು ಬಂದೆ. ಈಗ ಅಲ್ಲಿಂದ ಬರ್ತಾರೆ, ಬೇಕಾದ್ರೆ ನೀವು ಕೇಳ್ಕೊಳ್ರಿ. ಇದು ವ್ಯವಸ್ಥೆ, ಇದು ಪೊಲೀಸ್ ವ್ಯವಸ್ಥೆ, ಇದು ಜಿಲ್ಲಾಡಳಿತ ವ್ಯವಸ್ಥೆ, ಇದು ಎಲೆಕ್ಷನ್ ಕಮಿಷನ್ ವ್ಯವಸ್ಥೆ ಇಲ್ಲಿ. ಆ ಕಾರಣಕ್ಕೆ ಇದು ನಾನು ಖಂಡಿಸ್ತಾ ಇದ್ದೀನಿ. ಯಾಕಂದ್ರೆ ಎಷ್ಟು ನೆಂಟೇರು ಆಡಳಿತನ ಇಲ್ಲಿ ತಂದು ನಿಲ್ಲಿಸಿ ಅವರೇ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಈಗ ಸೂಲ್ದೇನಹಳ್ಳಿ ಅದು ಯಾವ ಥರ ಇದೆ ಸರ್?
ಸರ್, ಅದೇನು ಪೀಸ್ಫುಲ್ ಆಗಿತ್ತು. ಸುಳ್ದೇನಹಳ್ಳಿಗೆ ಹೋಗಿದ್ದೆ, ಏನು ತೊಂದರೆ ಇಲ್ಲ. ಕುರುಗಲ್ ಪಂಚಾಯತಿಗೆ ಹೋಗಿದ್ದೆ, ಆ, ಎಲ್ಲ ಅಂತರ್ದೇನಿಲ್ಲ. ಮೈನ್ ಇಲ್ಲಿ ಎಲ್ಲೆಲ್ಲಿ ಸೆನ್ಸಿಟಿವ್ ಇತ್ತು ಅದನ್ನ ನೋಡ್ಕೊಂಡು, ಎಲ್ಲೆಲ್ಲಿ ನಾವು ಗೆಲ್ತೀವಿ ಅನ್ನೋದು ನೋಡ್ಕೊಂಡು ಅವರ ಅವ್ರ ಕೌನ್ಸಿಲರ್ ಕರ್ಸ್ಕೊಂಡಿದ್ದಾರೆ, ಅವ್ರ ಕಾರ್ಯಕರ್ತರನ್ನ ಕರ್ಸ್ಕೊಂಡಿದ್ದಾರೆ. ಪೊಲೀಸವ್ರ ಮುಖಾಂತರನೇ, ಕೆಲವು ಪೊಲೀಸ್, ಎಲ್ಲಾರು ಅಲ್ಲಲ್ಲ, ಕೆಲವರು ಪೊಲೀಸರ ಮುಖಾಂತರನೇ ಮ- ಭಯ ಇಕ್ಸುವಂತ ನಮ್ಮ ಕಾರ್ಯಕರ್ತರಿಗೆ ಅವ್ರಿಗೆ ದುಡ್ಡು ಹಂಚಕ್ ಬಿಟ್ಟು ಕೆಲಸ ಮಾಡ್ತಾರೆ. ಆದ್ರೆ ಕೂಡ ಜನ ಇಲ್ಲಿ ಅವ್ರಿಗೆ ತಕ್ಕ ಉತ್ತರ ಕೊಡ್ತಾರೆ. ಬಿಜೆಪಿ ಜೆ ಡಿ ಎಸ್ ನಾವು ಗೆಲ್ತೀವಿ.
ಈಗ ಜೆ ಡಿ ಎಸ್
ಏ, ನಾವೆಲ್ಲ ಹೇಳಿದ್ವಿ, ಎಲ್ಲ ಕೇಳ್ಕೊಂಡಿದ್ದೀವಿ, ತೋರಿಸಿ. ಏ ದುಡ್ಡು ಹಂಚೋ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ಏನು ಬೂತ್ಗೆ ಆ, ಎಲ್ಲಡಕ್ಕೆ ತಿಂಡಿಗೆ ಏನೋ ಕಾಸು ಕೊಟ್ಟಿರ್ಬೋದು ಅಷ್ಟೇ ಹೊರತು ದುಡ್ಡು ಕೊಡುವಂತ ವ್ಯವಸ್ಥೆ ನಮ್ಮಲ್ಲಿ ಇಲ್ಲ.
ಸೂಲ್ದೇನಹಳ್ಳಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಸೋಲ್ತಾರೆ ಅಂತೇಳಿ ಅಲ್ಲಿ ಎಲ್ಲರೂ ಇದು ಮಾಡ್ತಿದ್ರು ಸರ್. ನಿಜಾನ ಏನು ಸರ್ ಅದು? ಆಗ್ಲೇ
ಹೈಯೆಸ್ಟ್ ಹೈಯೆಸ್ಟ್ ಫಸ್ಟ್ ರಿಸಲ್ಟ್ ಸುಳ್ದೇನಹಳ್ಳಿ ವಿಶ್ವನಗರ ಬರೋದು ನಮ್ದು. ಹೈಯೆಸ್ಟ್ ಟೋಟಲ್ ಗೆಲ್ತೀವಿ. ಇವತ್ತು ಅವ್ರು ಮಾಡಿರೋ ಕೆಲಸಗಳು ಏನು, ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಏನ್ ಮಾಡಿದ್ರು, ಅದೇ ಸುಳ್ದೇನಹಳ್ಳಿ ವಿಶ್ವನಗರ ಜನನೇ ಅವ್ನು ಕರ್ಕೊಂಡೋಗಿ ಅಲ್ಲಿ ನಿಲ್ಸಿದ್ದಾರೆ. ಅವರ ಒಂದು ಉತ್ಸಾಹಗಳು ಮ- ಮುಖ ನೋಡಿದಾಗ ಅಲ್ಲಿ ಉತ್ಸಾಹ ಇತ್ತು. ಈಗಾಗಲೇ ಅಲ್ಲಿ ಹೈಯೆಸ್ಟ್ ಓಟ್ ಆಗಿದೆ, ಇನ್ನು ಇಪ್ಪತ್ತು ಓಟ್ ಏನೋ ಬೇ- ಬಾಕಿ ಇತ್ತು. ಇಲ್ಲಿ ಐನೂರ ಎರಡಕ್ಕೆ ನಾನೂರು ಓಟ್ ಆಗಿತ್ತು ಇಲ್ಲಿ ವಿಶ್ವನಗರ ಪ- ಬೂತಲ್ಲಿ. ಅಲ್ಲಿ ಇನ್ನು ಈ, ಆ, ಮುನ್ನೂರ ತೊಂಬತ್ತಾರು ಏನೋ ಇನ್ನೂರ ತೊಂಬತ್ತಾರಕ್ಕೆ ಇನ್ನು ಇಪ್ಪತ್ತು ಓಟ್ ಏನೋ ಪೋಲಾಗಬೇಕಾಗಿತ್ತು. ನಾನು ಸ್ವತಃ ಅಲ್ಲಿ ಹೋಗಿ ಬರ್ತಾ ಬರ್ತಾ ಇರೋದು. ಈ ಬಾರಿ ಅತ್ಯಂತ ಯಶಸ್ವಿಯಾಗಿ ಸಿ ಎಸ್ ವೆಂಕಟೇಶ್ ಅವ್ರು ಗೆಲ್ತಾರೆ. ಎಂಟೇ ಇಲ್ಲಿ ವೇಮಗಲ್ ಕುರುಗಲ್ ಪಂಚಾಯತಿಯಲ್ಲಿ ನಾವು ಗೆದ್ದು ಬಾವುಟ ಹಾರಿಸ್ತೀವಿ.
Okay sir.